ಎಂಟು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಹಾರೂಗೇರಿ, ಕಡಕಬಾವಿ, ಸವಸುದ್ದಿ, ಇಟನಾಳ ಗ್ರಾಮಗಳಲ್ಲಿಯ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಮತಕ್ಷೇತ್ರದ ಹಾರೂಗೇರಿ ಪಟ್ಟಣ, ಕಡಕಬಾವಿ, ಸವಸುದ್ದಿ ಹಾಗೂ ಇಟ್ನಾಳ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಹಾರೂಗೇರಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಜತ್ ಜಂಬೋಟಿ ರಾಜ್ಯ ಹೆದ್ದಾರಿಯ ಮೂವತ್ತೊಂದು ಕಿಲೋಮೀಟರ್ ಅಂತರದಲ್ಲಿ ಮರು ಡಾಂಬರೀಕರಣಕ್ಕಾಗಿ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ಚಿಕ್ಕೋಡಿ ರೈಲ್ವೆ ಸ್ಟೇಷನ್ ಮಾರ್ಗವಾಗಿ ಹಂದಿಗುಂದಕ್ಕೆ ಕೂಡುವ ರಸ್ತೆಗೆ ಕಡಕಬಾವಿ ಗ್ರಾಮದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಸುಧಾರಣೆಗಾಗಿ ಆಯ್ದ ಭಾಗಗಳಲ್ಲಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಚಾಲನೆ ನೀಡಿದರು. ಸವಸುದ್ದಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಹೆಚ್ಚುವರಿಯಾಗಿ ನಾಲ್ಕು ಕೊಠಡಿಗಳಿಗೆ ಅಂದಾಜು ಅರವತ್ನಾಲ್ಕು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹೆಚ್ಚುವರಿಯಾಗಿ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಅದರಂತೆ ಇಟ್ನಾಳ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದ ರಂಗ ಮಂಟಪವನ್ನು ಶಾಸಕ ಮಹೇಂದ್ರ ತಮ್ಮಣ್ಣವರು ಉದ್ಘಾಟಿಸಿದರು. ಇನ್ನು ಬಂಡಿಗಣಿ ನೀಲಮಾಲಿಕ ಮಠದ ಪೀಠಾಧಿಪತಿ ಅನ್ನದಾನೇಶ್ವರರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಸಂದರ್ಭದಲ್ಲಿ ಹಾರೂಗೇರಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ ಅರಕೇರಿ, ಪುರಸಭೆ ಸದಸ್ಯರಾದ Basavaraj Chougala, Ananda Patil, Malu Hadkar, Babu Nidoni, P W D A E J J M Gulappanavar, Mayura Hevale, ಶಾಸಕರ ಆಪ್ತ ಸಹಾಯಕ ಅನಿಲ್ ಪಾಟೀಲ್, ಕಲ್ಮೇಶ್ ಕಾಂಬ್ಳೆ, ವಿನಾಯಕ ಪೋಳ, ಸವಸುದ್ದಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಹಾಂತೇಶ ಮಾಂಗ, ಶ್ರೀನಿವಾಸಗೌಡ ಪಾಟೀಲ್, ಮಂಜು ಮಾಂಗ, ಸಿದ್ದರಾಮ ಮೂಡಲಗಿ, ಮಲಗೌಡ ಪಾಟೀಲ್, ಸವಸುದ್ದಿ ಪಿಡಿಒ ಮುತ್ತಪ್ಪ ಶಿವಪುರ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎಸ್ಎಸ್ ಅರಬಳ್ಳಿ, ಇಟ್ನಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಾಶಿವ ಮಾದರ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಮಾಧು ಮರಾಪುರ್, ರಾಜಕೀಯ ಯುವ ಧುರೀಣ ಮಾಧು ಮಗದುಂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ ಮುತ್ತಪ್ಪ ಡಾಂಗೆ, ಸಿದ್ದಣ್ಣ ಬ್ಯಾಕೋಡ್, ಸಿದ್ದಣ್ಣ ಸುಣದೋಳಿ, ಇಟ್ನಾಳ್ ಪಿಡಿಒ ತನು ಪಾಟೀಲ್, ರವಿ ಮಾದರ್, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ ಮುತ್ನಾಳ್, ಪ್ರಧಾನ ಗುರು ಶಿವನಾಯಕ ಕೆಮ್ಮನಕೋಲು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
झेंडा तोवर ಮ್ಯಾಗಿನ.
ಸಾಹೇಬ್ರ, ಮುಂದ್ ಬರ್ರಿ ಈ ಕಡೆ. ಹಾಕ್ರಿ, ನೀವು ಹಾಕ್ರಿ ಸರ.
ಏ ತೊಗೊಂಡ ಫೋಟೋ. ಏ ಸಾಕಣ.
ಸ್ವಲ್ಪ ಏನ್ ಸರಿ ಅಣ್ಣ, ಅಣ್ಣ ಒಂದ್ ಸ್ವಲ್ಪ ರೀ, ಸ್ವಲ್ಪ ಈ ಕಡೆ ಸರಿ. ಅಧ್ಯಕ್ಷರ, ಅಧ್ಯಕ್ಷರ ಕಡಿಮೆ ಕೊಡ್ರಿ. ಒಂದು ಐದು ಹುಡುಗರು ಬರ್ರಿ.
ಇದು ಸಂಖ್ಯೆ ಹೆಚ್ಚಿಗೆ ಹೆಚ್ಚೈತ್ಲೆ. ಹ್ಞೂ, ಹಿಡಿಸ್ತಾರ ನೋಡಿ ಬರ್ರಿ.
ಪ್ರೆಸೆಂಟ್ ಸರ್.
ಈ ಕಡೆ ಸರ್. ಕಚ್ಚಕ್ ಕಚ್ಚಕ್. Okay sir.
ಎಷ್ಟು ಮಂದಿ ಯಾರ್ಯಾರು ಬರ್ತಾವೆ.
ಗಪ್ಪ ಗಪ್ಪ.
ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಕೂಡ ನಮ್ಮ ಶಾಲೆಯ ಮುಖ್ಯ ಪ್ರಧಾನ ಗುರುಗಳ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಶ್ರೀಯುತ ಮಹೇಶನ ತಮ್ಮಣ್ಣವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ಈ ಜಾತ್ರಾ ಮಹೋತ್ಸವ ಇರೋದ್ರಿಂದ ಆ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿ ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ನೀವು ಹೋಗ್ತಾ ಇದ್ದಾರೆ. ಗ್ರಾಮದ ಎಲ್ಲ ಸದ್ಭಕ್ತರು ತಾವು ಕೂಡ ಆ ಒಂದು.